ಪ್ರತಿ ವರ್ಷದಂಗೆ ನಡೀತಿರುವಂಥ ಈ ವರ್ಷದ ಈ ಒಂದು ಸಾಂಸ್ಕೃತಿಕ ಮತ್ತು ಕ್ರೀಡಾ ಚಟುವಟಿಕೆಗಳು ಮತ್ತು ನಮ್ಮ ವಿದ್ಯಾರ್ಥಿಗಳು ಈ ವರ್ಷದ ಮುಕ್ತಾಯ ಹಂತವನ್ನು ಮಾಡಿ ಅವರು ಬೀಳ್ಕೊಡುವಂಥ ಕಾರ್ಯಕ್ರಮ ನಿಜವಾಗಲೂ ಖುಷಿ ತರುವಂಥ ಕಾರ್ಯಕ್ರಮ. ಆ ಕಾರ್ಯಕ್ರಮವನ್ನು ತಾವು ಎಲ್ಲರೂ ಕುಣಿದು ಕುಪ್ಪಳಿಸಿ ಮುಂದಿನ ತಮ್ಮ ಗುರಿಯನ್ನು ನೋಡ್ಕೊಳ್ಳುವಂಥ ಕೆಲಸ. ಇವತ್ತು ಈ ಕಾಲೇಜು ಬಹುಶಃ ನಮ್ಮ ಹನುಮಂತಪ್ಪನವ್ರು ಇರ್ಬೋದು, ಇನ್ನೊಬ್ಬರು ಇರ್ಬೋದು, ಇಲ್ಲಿ ಶಿಕ್ಷಕರು ಇರ್ಬೋದು, ಉತ್ತಮವಾದಂಥ ಪ್ರಗತಿಯನ್ನು ಸಾಧನೆ ಮಾಡಲಿಕ್ಕೆ ಭಾರಿ ಪ್ರಯತ್ನ ಪಟ್ಟು ಇವತ್ತು ಮಾಡ್ತಾ ಇದ್ದಾರೆ. ಆದರೆ ಏನಾಗಿದೆ, ವಿದ್ಯಾರ್ಥಿಗಳ ಹಾಜರಾತಿ ಭಾಳ ಕಮ್ಮಿ ಆಗಿದೆ. ನಾನು ವಿದ್ಯಾರ್ಥಿಗಳಲ್ಲಿ ಹೇಳೋದಿಷ್ಟೇ, ಭವಿಷ್ಯವನ್ನು ರೂಪಿಸುವಂಥ ಅವಕಾಶ ಇನ್ನು ಎಲ್ಲೂ ನಿಮಗೆ ಸಿಗೋದಿಲ್ಲ. ತಂದೆ ತಾಯಿಗಳ ಆಸೆಗಳನ್ನು ಈಡೇರಿಸುವಂಥ ಕೆಲಸ ನೀವು ಮಾಡಲೇಬೇಕು. ಸಣ್ಣ ಪುಟ್ಟ ವಿಚಾರದಲ್ಲಿ ಸಣ್ಣ ಪುಟ್ಟ ಗಲಾಟೆಗಳನ್ನು ಇಲ್ಲಿ ಕಾಲೇಜಲ್ಲಿ ಆಗಿರುವಂಥದ್ದು ಆಗಬಾರ್ದು. ಜೂನಿಯರ್ ಕಾಲೇಜಲ್ಲಿ ನಾವು ನಾನು ಓದ್ಬೇಕಾದ್ರೆ ಪಿ ಯು ಸಿಯಲ್ಲಿ ಅರ್ಧದಲ್ಲಿ ಬಿಟ್ಟಿದ್ದೆ, ನನಗೆ ಇವತ್ತು ಓದದೆ ಅರ್ಧದಲ್ಲಿ ಬಿಟ್ಟಿದ್ದೆ. ಇವತ್ತು ಯಾತಕ್ಕಂದರೆ ಆ ಕಾಲೇಜಿನ ದೊಡ್ಡ ಕಾಲೇಜ್ ಆಗಿದ್ದರಿಂದ ಅವತ್ತಿನ ಹೊಡೆದಾಟ ದೊಂಬಿಗಳನ್ನು ನೋಡಿ ಅರ್ಧದಲ್ಲೇ ಕಾಲೇಜು ಬಿಟ್ಟು ಹೋದಂಥ ವಿದ್ಯಾರ್ಥಿ ನಾನು ಒಬ್ಬ ಆಗ್ಬಿಟ್ಟಿದ್ದೆ. ನಾನು ಓದಿದರೆ ಏನಾಗ್ತಿದ್ನೋ, ಬೇರೆ ಏನಾದ್ರು ಆಗ್ತಿದ್ದೇನೋ, ಕೊನೆಗೆ ಏನೋ ಆಗಿ ಕೊನೆಗೆ ಎಮ್ ಎಲ್ ಎ ಆಗಿ ಯಾರೋ ಬಂದಿದ್ದೀನಿ, ನನಗೊಂದು ದಾರಿ ಆಗಿದೆ ಅಂತ ಅರ್ಥ ಅಲ್ಲ. ಅಂದರೆ ಭವಿಷ್ಯದಲ್ಲಿ ಯೋಚನೆ ಮಾಡ್ಬೇಕು ಬಂಧುಗಳೇ ನೀವು. ಯಾಕಂದರೆ ಇದು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಇದು ಮುಂದಿನ ನಿಮ್ಮ ಭವಿಷ್ಯ ನಿರ್ಮಾಣ ಮಾಡುವಂಥ ಒಂದು ಸ್ಥಳ ಇದು. ಇಲ್ಲಿ ಯಾವುದೇ ಇವತ್ತು ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನು ಮಾಡ್ಕೊಳ್ಳೋಕೆ ಹೋಗಬೇಡಿ. ಶಿಕ್ಷಕ ಬಂಧುಗಳು ಇಡೀ ದೇಶದಲ್ಲಿ ಪ್ರಧಾನಿಯಾಗಲಿ, ಮುಖ್ಯಮಂತ್ರಿಗಳಾಗಲಿ, ಎಮ್ ಎಲ್ ಎ ಆಗಲಿ, ಮಂತ್ರಿಗಳಾಗಲಿ, ಯಾರೇ ಇದ್ರೂ ಸಹ, ಎಷ್ಟೇ ದೊಡ್ಡ ವ್ಯಕ್ತಿಗಳಾದರೂ ಸಹ, ಆ ಶಿಕ್ಷಕರು ಎಲ್ಲೇ ನಮ್ಮ ಗುರುಗಳು ಸಿಕ್ಕಿದ್ರೆ ಅವರಿಗೆ ನಮಸ್ಕಾರ ಮಾಡುವಂಥ ಪರಿಪಾಠ ದೇಶದಲ್ಲಿ ಎಲ್ಲೂ ಇಲ್ಲ. ಅವರಿಗೆ ಮಾತ್ರ ಗೌರವ ಸಿಗುವಂಥದ್ದು ನೀವು ತಿಳ್ಕೊಳ್ಬೇಕು. ಅಂಥ ಶಿಕ್ಷಕರನ್ನ ಅಂಥ ಶಿಕ್ಷಕರಿಗೆ ಗೌರವ ಕೊಡುವಂಥ ಈ ದೇಶದಲ್ಲಿ ಅವರ ಮೇಲೆ ಇತಿತ್ರವಾಗಿ ಆಡುವಂಥದ್ದು ಇದೆಲ್ಲ ಮಾಡಬಾರ್ದು ನೀವು ಯಾವತ್ತು. ಯಾಕಂದರೆ ಶಿಕ್ಷಣ ನಮ್ಮ ಕ್ರಾಂತಿ, ಶಿಕ್ಷಣ ಭಾರತ ಅವಿಭಾಜ್ಯ ಅಂಗ ಇದು. ಈ ಭಾರತ ಇವತ್ತು ಈ ಮಟ್ಟಕ್ಕೆ ಬಂದಿದೆ ಅಂತ ಹೇಳಿದರೆ ಇದು ಶಿಕ್ಷಣದಿಂದ ಮಾತ್ರ ಸಾಧ್ಯ ಆಗಿದೆ ಇವತ್ತು ಬಂಧುಗಳಿವತ್ತು. ಆ ಕಾಲದ ಶಿಕ್ಷಣ ಈ ಕಾಲದ ಶಿಕ್ಷಣನೇ ಬೇರೆ ಇದೆ. ಅದರಿಂದ ಜೂನಿಯರ್ ಕಾಲೇಜ್ ಅಂತ ಒಂದು ಕಾಲೇಜನ್ನಲ್ಲಿ ನಾವು ಹೇಗೆ ಯಾವತ್ತಿನ ವಿದ್ಯಾಭ್ಯಾಸ ಮಾಡ್ಬೇಕಾದ್ರೆ ಹೇಗಿತ್ತು ಅವೆಲ್ಲವನ್ನು ನೋಡಿಕೊಂಡು ಬಂದ ಮೇಲೆ ನನಗನಿಸಿದ್ದು ಒಂದೇ, ನಾನು ವಿದ್ಯಾಭ್ಯಾಸವನ್ನು ಅರ್ಧದಲ್ಲಿ ಮುಟುಕು ಮೊಟಕುಗೊಳಿಸಿದೆ, ಆದರೆ ಬೇರೆ ವಿದ್ಯಾರ್ಥಿಗಳಿಗೆ ಈ ಥರ ಆಗಬಾರದು ಅಂತ ಹೇಳಿ ಚಾಲೆಂಜ್ ಮಾಡಿದವಂತವನು ಗೋಪಾಲಕೃಷ್ಣ ಬೇಳೂರು ನೆನಪಿಡ್ಕೋಬೇಕು. ಇವತ್ತು ಜೂನಿಯರ್ ಕಾಲೇಜನ್ನು ಇನ್ನೊಂದು ಐದಾರು ತಿಂಗಳಲ್ಲಿ ನೀವು ಆ ಕಡೆ ಹೋದಾಗ ನೋಡಬೇಕಾಗತ್ತೆ, ಅದನ್ನು ಯಾವ ರೀತಿಯಲ್ಲಿ ಯಾವ ಮಟ್ಟದಲ್ಲಿ ಮಾಡಿಟ್ಟಿರ್ತೇನೆ ಅಂತ ಹೇಳಿದ್ನ ಹಿಂದೆ ನಾನು ಸಹ ಮಾಡಿದ್ದೀನಿ, ಇನ್ನೂ ಸಹ ಅದಕ್ಕೆ ಕೆಲಸ ಸಾಕಾಗ್ಲಿಲ್ಲ ನನಗೆ. ಹಾಗಾಗಿ ವಿದ್ಯಾರ್ಥಿಗಳೇ, ಆ ಒಂದು ಗೌರವ ಇಟ್ಕೊಳ್ಬೇಕು. ಆ ಕಾಲೇಜು ಅಂದರೆ ನನ್ನ ಕಾಲೇಜು, ನನ್ನ ಶಾಲೆ, ನನ್ನ ಒಂದು ಮಾಸ್ಟ್ರು, ನಮ್ಮ ಶಿಕ್ಷಕರು ಅನ್ನೋ ಭಾವನೆ ನಿಮ್ಮೆಲ್ಲರಿಗೂ ಬರಬೇಕು. ಆ ಭಾವನೆ ಇಲ್ಲದೆ ಹೋದರೆ ನಿಮಗೆ ಆ ಮುಂದೆ ಯಾವುದೇ ಉದ್ಯೋಗ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಗುರಿ ಏನಂತ ಹೇಳಿದ್ರೆ ಈ ಕಾಲೇಜಿಗೆ ಸಿಗುವಂತ ಎಲ್ಲ ಸೌಕರ್ಯಗಳನ್ನು ಕೊಡುವಂಥದ್ದೇ ನಮ್ಮ ಉದ್ದೇಶ. ಈಗಾಗಲೇ ಎರಡು ಕೋಟಿ ರೂಪಾಯಿ ಮೊನ್ನೆ ಬಿಡುಗಡೆ ಮಾಡಿದ್ದೇನೆ. ಆರು ಆರು ಕೊಠಡಿಗಳು ಮತ್ತು ನೂತನ ಕೊಠಡಿಗಳು ಈಗಾಗಲೇ ನವೀಕರಣಗೊಳ್ತಾ ಇದ್ದಾವೆ. ಮತ್ತೆ ಇವೆಲ್ಲ ಯಾಕಾಗಿ ಮಾಡ್ತೀವಿ ಅಂತ ಹೇಳಿದ್ರೆ ನಿಮ್ಮ ಭವಿಷ್ಯಕ್ಕಾಗಿ. ಇವತ್ತು ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಇವತ್ತು ರಾಜ್ಯ ಸರ್ಕಾರ ಮೊನ್ನೆ ಬಡ್ಜೆಟ್ ಅಲ್ಲಿ ಒಳ್ಳೆಯ ಕ್ವಾಲಿಟಿ ಊಟ ಕೊಡ್ಬೇಕಂತ ಹೇಳಿ ಅದಕ್ಕೂ ಸಹ ಹಣ ಬಿಡುಗಡೆ ಮಾಡಿದ್ದಾರೆ. ಈ ವರ್ಷ ಈ ವರ್ಷ ಬಿಡುಗಡೆ ಆಗಿದೆ. ಈ ವರ್ಷ ಈ ಸರಿ ನಿಮ್ಮ ಬಡ್ಜೆಟ್ ಅಲ್ಲಿ ಈ ಸರಿ ಬರ್ತಾ ಇದೆ, ಬಹುಶಃ ಮೇ ನಂತರ ಬರುತ್ತೆ. ಈ ಸರಿ ಮುಂದಿನ ತಿಂಗಳಿಂದ ನಿಮಗೆ ಆ ಒಟ್ಟು ಊಟದ ಕ್ವಾಲಿಟಿನೂ ಸಹ ಒಳ್ಳೇದು ಕೊಡಬೇಕು ಮಕ್ಕಳಿಗೆ ಅಂತ ಹೇಳಿ ಇವತ್ತು ಅದನ್ನು ಸಹ ಮಾಡಿದ್ದಾರೆ. ಅಂದ್ರೆ ನಿಮಗೆ ಎಲ್ಲಾ ಸೌಕರ್ಯಗಳನ್ನು ಕೊಟ್ಟು ಎಲ್ಲವನ್ನೂ ಮಾಡಿ ಇನ್ನೂ ನಾವು ಓದಿಲ್ಲ ಅಂದ್ರೆ ಏನ್ ಮಾಡೋದು? ಖುಷಿ ಆಗತ್ತೆ. ಒಬ್ಬ ಸಿ ಎ ಮಾಡಿದಾನಂತ ಹೇಳಿದ್ರೆ ಅವನ ಭವಿಷ್ಯ ಹೇಗಿದೆ ಅನ್ನೋ ಯೋಚನೆ ಮಾಡಬೇಕು ಅಲ್ವಾ? ಮೊನ್ನೆ ಒಬ್ಬ ನಮ್ಮ ಸಾಗರದ ವಿದ್ಯಾರ್ಥಿ I A S ಮಾಡಿದಾನೆ, ನಾನು ಸನ್ಮಾನ ಮಾಡಿದೆ ನಗರಸಭೆಯಲ್ಲಿ. ಎಷ್ಟು ಖುಷಿ ಆಗಲ್ಲಂದ್ರ. ನೀವು ಯಾರಾದ್ರೂ ಹೋಗಿ ಇದೇ ತರ ನನ್ನ ಹತ್ರ ಸನ್ಮಾನ ಮಾಡಿಸ್ಕೊಂಡ್ರೋ ಅಂತ ಕೇಳ್ತಾ ಇದ್ದೇನೆ ಅಷ್ಟೇ. ಅದೇ ನಮ್ಗೆ ಖುಷಿ ಆಗೋದು, ಮತ್ತೇನ್ ನಾವು ಕೇಳಲ್ಲ. ನಿಮ್ಮ ಭವಿಷ್ಯವನ್ನ ನೀವು ರೂಪಿಸ್ಕೊಳ್ಬೇಕು, ನಿಮ್ಮ ತಂದೆ ತಾಯಿ ಆಸೆಯನ್ನು ಈಡೇರಿಸ್ಕೊಳ್ರಿ ಅಂತೆಲ್ಲ ನಾನು ಕೇಳೋದು.